आउट बने जेलियां आदम करता नहीं क्या? जेलिया फुल मास्टर माइंड क्यों? जेलिया आउट बने फुल स्ट्रांग हूं क्या मैं फुल माइटी करता? ना हेगल में एक बंदूक किधर? इगोका कंपनी एनपी लेक्शन दाग जेलियां चाइस भाई क्या नहीं? नान हेगल में बंदूक किधर? ಗೋಕಾ ಕಂಪನಿ ಟೋರಿಂಗ್ ಟಾಕೇಸ್ ಕಂಪನಿ ಜೊಲ್ಲೆನ್ ಚಾಡಿಸ್ರು ಅವ್ನು ಜೊಲ್ಲೆನು ಈ ಮಕ್ಕಳು ನಾನು ಯಾವಾಗ ಮಾಡಿದ ಈ ಮಕ್ಕಳನ್ನು ನಿನ್ನ ಇಟ್ಟ ಕತ್ತು ಮಾಡ್ತಾನ ನಿನ್ನ ಹೆಗಲಮಿಟ್ಟ ನನ್ನ ಚಾಡಿಸಿದ ನನಗೂ ಬೇರೆ ಹೆಗಲ ಬೇಡ ನಿನ್ನ ಹೆಗಲ್ ಮ್ಯಾಗಿಟ್ಟ ಈ ಮಕ್ಕಳು ಹೋಗಿತ್ತು ನನಗೆ ಈ ಯಾವ ಹೋಗಿದ್ರು ಹೋಗಿದ್ದ ಹೆಗಲ ತಯಾರಾಯ್ತು ಪೈಸೆನೇ ಬಾಯ್ ಕೋಚ್ನೆ ಬಾಡಿಗೆಲ್ಲ ರಾಕ್ ಇಲ್ಲ ರೂಪಾಯಿಲ್ಲ ಏನು ಇಲ್ಲ ಹೆಗಲ್ಫುಲ್ ಆಯ್ತು ಫಾರ್ಟಿ ಸೆವೆನ್ ಲಿಟ್ರ ಎಸ್ ಮತ್ತೊಂದು ಲಿಟ್ರೂ ಎಸ್ ಮತ್ತೊಂದು ಲಿಟ್ರೂ ಎಸ್ ನಾವೇ ಚೆನ್ನಿ ಕಡಿಸ್ ಆಗಿಲ್ಲ ಅಂದ್ರೆ ಗೋಡಿ ಗೋರಿ ಅವ್ರ್ ತೊಡ್ಕೊಳಂತ ಪರಿಸ್ಥಿತಿ ಬಂದಾಗ ಅಲ್ರಿ ಸಂಸ್ಥಾನಕ್ಕೆ ರಗಡೆಯಾಗಿ ಹೋಗಿದ ಸಂಸ್ಥಾನಗಳು ಹಾಳಾಗಿ ಹೋಗಿದವು ಏ ಬಹಳ ಅಭಿವೃದ್ಧಿ ಮಾಡಿದಿರಿ ಅರೆ ನಮ್ ಕಡೆಯಿಂದ ಏನು ಹತ್ತು ಮಂದಿ ಓಡಿ ಹೋಗಿರ್ಲ ಅದ್ರೊಳಗೆ ಇಬ್ರಿಗೆ ಟಿಕೆಟ್ ಕೊಟ್ಟಿದ್ರಿ ಎಂಟು ಮಂದಿ ಗಾಡಿ ಗಾಡಿ ಹಾಯಾಕತ್ತವ ಬರೋನ ನೀವು ಕೂಡಿ ಬ್ಯಾಡ್ರಿ ಗಾಡಿ ಗಾಡಿ ಹಾಕತ್ತಾರ ಅವ್ರ ಅವ್ರು ಫೋನ್ ಮಾಡಾಕತ್ತಾರ ಹಿಂಗಾಗಿ ಗಾಡಿ ಗಾಡಿ ಹಾಕತ್ತಾರ್ರಿ ಇವ್ರದ್ದೆ ಅವ್ರು ನಂಬಿದಾರು ನಿಮ್ಮ ಹತ್ತು ಮಂದಿ ನೆನೆಸ್ತೇವ್ ಇಟ್ಟಿಟ್ಲಾಕ ತಗೋರಿ ನಮ್ಮ ಕಡೆ ಬರ್ರಿ ಟಿಕೆಟ್ ಕೊಡ್ತೀವಿ ನಿಮ್ಮನ್ನ ಆಸೆ ತರ್ತಿವ್ ಎಲ್ಲ ಹೇಳಿ ಮಾಡಿ ಇಬ್ಬರಿಗೆ ಕೊಟ್ಟಿದಾರ ಟಿಕೆಟ್ ಇಬ್ಬರಿಗೆ ಕೊಟ್ಟಿದ ಎಂಟು ಮಂದಿ ಗಾಡಿ ಗಾಡಿ ಹಾಯಕತ್ತ ಮತ್ತೆ ಅಭಿವೃದ್ಧಿ ಮಾಡಿದ ಎಂಟು ಮಂದಿ ಮೀಟ್ರಾಕ ಅಂದ್ರೆ ಈ ಮೋಸದ ರಾಜಕಾರಣ ಈ ಮೋಸದ ರಾಜಕಾರಣ ಮಾಡುವ ಮುಖಾಂತರ ಯಾರು ನಡೆಯಿಲ್ಲ